PF ಅಕೌಂಟ್ ಇದ್ದವರೇ ಗಮನಿಸಿ, 90% ಹಣ ವಿತ್ ಡ್ರಾ ಮಾಡಲು ಹೊಸ ರೂಲ್ಸ್ ಜಾರಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಒಬ್ಬ ಸಾಮಾನ್ಯ ಉದ್ಯೋಗಿಯ ಕನಸು ಸ್ವಂತ ಮನೆ. ಆದರೆ ಈ ಕನಸನ್ನು ನನಸು ಮಾಡುವಾಗ ಹಣಕಾಸಿನ ಅಡೆತಡೆಗಳು ಸಹಜ. ಇಂತಹ ವೇಳೆ ಉದ್ಯೋಗಿಗಳ ಭವಿಷ್ಯ ನಿಧಿ ಎಂಬುದು ಒಂದು ಭರವಸೆಗೂ ಭದ್ರತೆಗೊಂದು ಸಮಾನ. ಈಗ ಈ ಭರವಸೆಯ ಹೊಸ ಅಧ್ಯಾಯವನ್ನು ಕೇಂದ್ರ ಸರ್ಕಾರ ಬರೆಯಲು ಆರಂಭಿಸಿದೆ. ಜೂನ್ 2025ರಿಂದ ಜಾರಿಗೆ ಬಂದಿರುವ ಪ್ಯಾರಾ 68BD ಎಂಬ ಹೊಸ ವಿಧಾನದ ಮೂಲಕ ಮೊದಲ ಬಾರಿಗೆ ಮನೆ ಖರೀದಿಸಲು ಹೊರಟಿರುವ EPF ಸದಸ್ಯರಿಗೆ ಸರ್ಕಾರ ವಾಸ್ತವವಾಗಿ ಆರ್ಥಿಕ ದಾರಿ ತೆರೆದಿಟ್ಟಿದೆ. ಹೊಸ ನಿಯಮಗಳ ಮುಖ್ಯಾಂಶ: 90%ರಷ್ಟು ವಿತ್ಡ್ರಾ ಅವಕಾಶ. ಇದುವರೆಗೆ ಮನೆಗಾಗಿ PF ಹಣ ಹಿಂಪಡೆಯಲು ಕೆಲವು ಕಟ್ಟುನಿಟ್ಟಾದ ಷರತ್ತುಗಳು ಇದ್ದವು. ಆದರೆ ಈಗ ಸದಸ್ಯರು ತಮ್ಮ PF ಖಾತೆಯ 90%ರಷ್ಟು ಮೊತ್ತವನ್ನು ಹೊರತೆಗೆದು ಮನೆ ಖರೀದಿ, ನಿರ್ಮಾಣ ಅಥವಾ EMI ಪಾವತಿಗೆ ಬಳಸಿಕೊಳ್ಳಬಹುದು. ಇದೊಂದು ಐತಿಹಾಸಿಕ ಹೆಜ್ಜೆ. ಅರ್ಹತಾ ಅವಧಿಯಲ್ಲಿ ಇಳಿಕೆ. ಹಿಂದಿನಂತೆ 5 ವರ್ಷ ಕಾಯುವ ಅವಶ್ಯಕತೆಯಿಲ್ಲ. ಈಗ ಕೇವಲ 3 ವರ್ಷಗಳ PF ಸದಸ್ಯತ್ವ ಇದ್ದರೂ ಸಾಕು. ಇದು ಯುವ ಉದ್ಯೋಗಿಗಳಿಗೆ ಬೃಹತ್ ಅವಕಾಶ. ಒಮ್ಮೆ ಮಾತ್ರ ಅವಕಾಶ. ಈ ವ್ಯವಸ್ಥೆಯನ್ನು ಜೀವನದಲ್ಲಿ ಒಮ್ಮೆ ಮಾತ್ರ ಉಪಯೋಗಿಸಬಹುದಾಗಿದೆ ಎಂಬ ನಿಯಮವಿದೆ. ಆದ್ದರಿಂದ ಎಷ್ಟು ಮೊತ್ತ ಹಿಂಪಡೆಯುವುದು ಎಂಬ ನಿರ್ಧಾರ ಜವಾಬ್ದಾರಿಯುತವಾಗಿರಬೇಕು. ವಿತ್ಡ್ರಾ ಅನುಕೂಲತೆಗಳು ವಿಸ್ತರಣೆಗೊಂಡಿವೆ. UPI, ATM ಮೂಲಕ ತತ್ಕ್ಷಣದ ರೂ. 1 ಲಕ್ಷ ವಿತ್ಡ್ರಾ. ತುರ್ತು ಸಂದರ್ಭಗಳಲ್ಲಿ ಇನ್ನು ಸಾಲದ ಚಿಂತೆಯಿಲ್ಲ. PF ಸದಸ್ಯರು ಈಗ ರೂ. 1 ಲಕ್ಷದವರೆಗೆ ತಕ್ಷಣವೇ ತಮ್ಮ ಖಾತೆಯಿಂದ ಹಣ ತೆಗೆದುಕೊಳ್ಳಬಹುದು. ಇದರಿಂದ ವೈದ್ಯಕೀಯ ತುರ್ತುಗಳು ಅಥವಾ ಇತರೆ ತೀವ್ರ ಅಗತ್ಯಗಳಿಗೆ ತಕ್ಷಣದ ಪರಿಹಾರ ದೊರಕುತ್ತದೆ. ಸ್ವಯಂ ಸೆಟಲ್ಮೆಂಟ್ ಮಿತಿಯು ರೂ. 5 ಲಕ್ಷಕ್ಕೆ. ಆದರೆ ಹಿಂದೆ ರೂ. 1 ಲಕ್ಷದವರೆಗೆ ಕ್ಲೈಮ್ಗಳನ್ನು ತ್ವರಿತವಾಗಿ ನಿರ್ವಹಿಸಬಹುದಿತ್ತು. ಈಗ ಈ ಮಿತಿಯನ್ನು ರೂ. 5 ಲಕ್ಷಕ್ಕೆ ಹೆಚ್ಚಿಸಲಾಗಿದ್ದು, ಹೆಚ್ಚಿನ ಕ್ಲೈಮ್ಗಳು ಮಾನವೀಯ ಹಸ್ತಕ್ಷೇಪವಿಲ್ಲದೆ ಸ್ವಯಂಚಾಲಿತವಾಗಿ ಪ್ರಕ್ರಿಯೆಯಾಗುತ್ತವೆ. ಪರಿಶೀಲನಾ ಅಂಶ ಇಳಿಕೆ. ಅನುಮೋದನೆಗಾಗಿ ಅವಶ್ಯಕವಿದ್ದ 27 ದಾಖಲಾ ಪರಿಶೀಲನಾ ಅಂಶಗಳನ್ನು 18ಕ್ಕೆ ಇಳಿಸಲಾಗಿದೆ. ಇದರ ಪರಿಣಾಮವಾಗಿ EPF ವಿತ್ಡ್ರಾಕ್ಕೆ ಬೇಕಾದ ಸಮಯ ಕೇವಲ 3ರಿಂದ 4 ದಿನಗಳೊಳಗೆ ಇಳಿದಿದೆ. ವೈಯಕ್ತಿಕ ಜೀವನದ ಅಗತ್ಯಗಳಿಗೆ ಸಹ ಸಹಾಯ. EPF ಹಣವನ್ನು ಕೇವಲ ಮನೆಗೆ ಮಾತ್ರವಲ್ಲದೆ ಶಿಕ್ಷಣ, ಮದುವೆ ಮತ್ತು ವೈದ್ಯಕೀಯ ತುರ್ತುಗಳ ಪೈಕಿ ಬಳಸಬಹುದಾದ ಪ್ರಕ್ರಿಯೆಗೂ ಸರಳೀಕರಣ ತರಲಾಗಿದೆ. ಆರ್ಥಿಕ ದೃಷ್ಟಿಯಿಂದ ಮಹತ್ವಪೂರ್ಣ ಬೆಳವಣಿಗೆ. ಈ ಹೊಸ ನಿಯಮಗಳು ಯಾವುದೇ ಸಾಲವಿಲ್ಲದೆ ಮನೆ ಖರೀದಿಸುವ ಕನಸಿಗೆ ಪಾಠ ಪಾಠವಾಗಿ ನೆರವಾಗುತ್ತವೆ. ಉದ್ಯೋಗಿಯ ಜೀವನದ ಮುಖ್ಯ ಘಟ್ಟಗಳಲ್ಲಿ ಶಿಕ್ಷಣ, ಆರೋಗ್ಯ, ವಾಸಸ್ಥಾನ EPF ನಿಧಿಯನ್ನು ಸುಲಭವಾಗಿ ಬಳಸುವ ಮಾರ್ಗವನ್ನು ಇದು ತೆರೆದಿಟ್ಟಿದೆ. ಕೊನೆಯದಾಗಿ ಹೇಳೋದಾದರೆ, EPF ಈಗ ನಿಮ್ಮ ನೆರಳು ಮಾತ್ರವಲ್ಲ, ನಿಶ್ಚಿಂತ ಭವಿಷ್ಯದ ಹೊಳಪಾಗಿದೆ.
ಈ ನಿಯಮ ಬದಲಾವಣೆ EPF ಯೋಜನೆಯ ಸೇವಿಂಗ್ ಧೋರಣೆಯನ್ನು ಸಮಯೋಚಿತ ನೆರವಿಗೆ ಪರಿವರ್ತಿಸುತ್ತಿದೆ. ಸ್ವಂತ ಮನೆ ಮಾಲೀಕತ್ವ ಬಡವರಿಗಾಗಿ ಐಷಾರಾಮಿ ಅಂತಿಮ ಗುರಿ ಎನಿಸಿದಂತೆ ಇತ್ತು. ಆದರೆ ಈಗ ಸರ್ಕಾರದ ಈ ಬದಲಾವಣೆಗಳಿಂದ ಅದು ಒಂದು ಸಾಧ್ಯತೆಯಾಗಿದೆ. ಅದು ನಿಮ್ಮ ಕನಸು ಆಗಬಹುದು. ಈಗ ಅದು ನಿಮ್ಮ ಹತ್ತಿರದಲ್ಲೇ ಇದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.